ಸ್ವಯಂ ಆದಿಶಕ್ತಿ ಶಿವದೇವರಿಗೋಸ್ಕರ ಪರದಾಡಿ ಜನ್ಮ ಜನ್ಮಗಳನ್ನು ಪಡೆದು ಪ್ರತಿ ಜನ್ಮದಲ್ಲಿ ಅಸಫಲಗೊಂಡು ಕೊನೆಗೆ ಪಾರ್ವತಿಯಾಗಿ ಜನ್ಮ ತಾಳ್ತಾರೆ ಶಿವದೇವರನ್ನು ಪಡೆಯೋದಕ್ಕೋಸ್ಕರ. ನಮಸ್ಕಾರ ಸ್ನೇಹಿತರೆ, Kannadatiಯ ಚಾನಲಲ್ಲಿ ನಿಮಗೆಲ್ಲ ಸ್ವಾಗತ. ಮಾತೆ ಆದಿಶಕ್ತಿಯ ಸ್ವರೂಪ, ಸ್ವಯಂ ಆದಿಶಕ್ತಿ ಬಂದಿಲ್ಲ, ಆದಿಶಕ್ತಿಯ ಒಂದು ಸ್ವರೂಪ ಜನ್ಮ ತಾಳಿತ್ತು ಮಾತೆ ಪಾರ್ವತಿಯ ರೂಪದಲ್ಲಿ. ಆದಿಶಕ್ತಿ ಅಂದರೆ ಎಲ್ಲಕ್ಕಿಂತ ಮೇಲ್ಗಡೆ ಕೂತವರು, ಅವರ ಶಕ್ತಿನೇ ಇಲ್ಲಿ ತನ್ನ ಸ್ವರೂಪವನ್ನು ತೆಗೆದುಕೊಂಡು ಬಂದಿರುತ್ತೆ. ಹೌದು ಸ್ನೇಹಿತರೆ, ಆದಿಶಕ್ತಿ ಬಗ್ಗೆ ಒಂದು ವಿಡಿಯೋ ಖಂಡಿತ ಮಾಡ್ತೀನಿ. ದಸರಾ ಬರ್ತಾ ಇದೆ, ಅವ್ರ ಬಗ್ಗೆ ಬಹಳಷ್ಟು ಮಾತಾಡೋದಿದೆ ಸ್ನೇಹಿತರೆ. hartalika ತೀಜ ಅಂದರೆ ಗೌರಿ ಹಬ್ಬ. ಗೌರಿ ಹಬ್ಬ ಯಾಕೆ ಮಾಡ್ತಾರೆ? ಗೌರಿ ಮಾತೆ ಪಟ್ಟ ಶ್ರಮದ ಫಲ ಅಂತ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ನೋಡಿ. ಗೌರಿ ಮಾತೆ ಯಾವ ಥರ ತಪಸ್ಸನ್ನು ಮಾಡಿದ್ರು, ಹೇಗೆ ಅವರು ಎಷ್ಟೋ ಸಾವಿರ ವರ್ಷಗಳನ್ನು ಹೇಗೆ ಉಳಿದ್ರು, ಏನು ತಿಂದರು ಅಂತ ಎಲ್ಲ ವಿಡಿಯೋ ಮಾಡಿದ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ಇವತ್ತು ಹೇಳ್ತಾ ಇದ್ದೀನಿ, ಮಾತೆ ಗೌರಿ ಶಿವದೇವರಿಗೋಸ್ಕರ ಎಷ್ಟು ಶ್ರಮಪಟ್ಟರು, ಎಷ್ಟು ಕಷ್ಟಪಟ್ಟರು. ಅವರು ಸ್ವಯಂ ಆದಿಶಕ್ತಿ. ಹೌದು, ಶಕ್ತಿ ಬೇಕಾದರೆ ಹಾಗೆ ಕೂಡ ಅವ್ರ ಜೊತೆಗೆ ಇರ್ಬೋದಾಗಿತ್ತು, ಆದರೆ ಅದು ಪೂರ್ಣ ಆಗೋದಿಲ್ಲ. ಅದಕ್ಕೋಸ್ಕರ ಶಕ್ತಿಗೆ ಸ್ವರೂಪ ಪಡೆದುಕೊಂಡು ಬರಬೇಕೇ ಆಗುತ್ತೆ. ಶಿವದೇವರಿಗೋಸ್ಕರ ಶಕ್ತಿ ಎಷ್ಟು ಜನ್ಮಗಳನ್ನು ತೆಗೆದುಕೊಂಡ್ರು, ಪ್ರತಿ ಸಾರಿ ಅಸಫಲಗೊಂಡರು. ಅವರು ತೆಗೆದುಕೊಂಡ ಬಂದಂತಹ ಒಂದು ಜನ್ಮ ಸತಿಯ ರೂಪದಲ್ಲಿ, ದಾಕ್ಷಾಯಣಿಯ ರೂಪದಲ್ಲಿ, ದಕ್ಷನ ಪುತ್ರಿಯಾಗಿ ಬಂದರು. ಆದರೆ ದಕ್ಷ ಮಾಡಿದ ಆ ಕುತಂತ್ರದಿಂದ ಶಿವನಿಂದ ಸತಿ ಬೇರೆಯಾದರು. ಆದರೆ ಸತಿ ಶಿವದೇವರಿಂದ ಬೇರೆಯಾಗುವುದಕ್ಕೋಸ್ಕರ ಇನ್ನೂ ಒಂದು ಕಾರಣ ಇದೆ. ಕಾರಣ, ಸತಿಯವರು ಮಾನವ ಶರೀರದಲ್ಲಿದ್ದಾಗ ಅವರು ಪರಿಪಕ್ವ ಆಗಿರಲಿಲ್ಲ. ಹೌದು, ಅವರು ಆದಿಶಕ್ತಿನೇ, ಆದರೆ ಪ್ರಜಾಪತಿ ದಕ್ಷ ಬ್ರಹ್ಮದೇವರ ಮಾನಸ ಪುತ್ರ. ಶಿವದೇವರು ಬ್ರಹ್ಮದೇವರ ಒಂದು ಶೀರ್ಷವನ್ನು ಕಡ್ದಿರ್ತಾರೆ. ಅದಕ್ಕೆ ಕಾರಣ ಏನು ಅಂತ ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ಆದರೆ ಇವತ್ತು ಸ್ವಲ್ಪ ಅಷ್ಟೇ ಮಾತಾಡೋಣ ಅದ್ರ ಬಗ್ಗೆ, ಯಾಕೆಂದರೆ ಎಲ್ಲ ಒಂದೇ ವಿಡಿಯೋದಲ್ಲಿ ಮಾತಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ದಕ್ಷ ಶಿವದೇವರಿಗೆ ತಿರಸ್ಕಾರ ದೃಷ್ಟಿಯಿಂದ ನೋಡ್ತಾನೆ. ಅದಕ್ಕೆ ಕಾರಣ ಅವನು ತಿಳ್ಕೊಂಡಿರೋದಿಲ್ಲ, ತಿಳ್ಕೊಂಡ್ರೂ ಅದಕ್ಕೆ ಒಪ್ಪಲ್ಲ ಅವನು. ಅದಕ್ಕೋಸ್ಕರ ದಾಕ್ಷಾಯಿಣಿ ಶಿವದೇವರಿಗೆ ಮದುವೆ ಮಾಡ್ಕೊಳ್ಳೋದು ಅವನಿಗೆ ಇಷ್ಟ ಇರೋದಿಲ್ಲ. ಸ್ವಯಂ ಆದಿಶಕ್ತಿನೇ ದಾಕ್ಷಾಯಿಣಿ ರೂಪದಲ್ಲಿ ಬಂದಿರೋದು ಅಂತ ಅವನಿಗೆ ಗೊತ್ತಿರುತ್ತೆ. ಕಾರಣ, ಅವನೇ ಸ್ವಯಂ ಆಗಿ ತಪಸ್ಸನ್ನು ಮಾಡ್ತಾನೆ ಆದಿಶಕ್ತಿಗೆ. ಅವನು ಒಪ್ಕೊಂಡಿರ್ತಾನೆ ಆದಿಶಕ್ತಿ.
ಶಕ್ತಿಗೆ ಹೇಳ್ತಾನೆ, ಆಯಿತು ಮಾತೆ, ನಾನು ಸ್ವಯಂ ನಿಮ್ಮ ವಿವಾಹ ಶಿವದೇವರ ಜೊತೆಗೆ ಮಾಡ್ತೀನಿ ಅಂತ ಒಪ್ಕೊಂಡಿರ್ತಾನೆ. ಆದರೆ ಅದು ಕಾಲಾಂತರದಲ್ಲಿ ಅವನು ಮರ್ತು ಬಿಡ್ತಾನೆ, ಸ್ವಯಂ ಆದಿಶಕ್ತಿನೇ ನನ್ನ ಮನೆಗೆ ಬಂದಿದ್ದಾರೆ ಅಂಥೇಳಿ. ಅವನು ನನ್ನ ಪುತ್ರಿ ಇವಳು ಅಂತ ಮೆರೆಯೋಕ್ಕೆ ಶುರು ಮಾಡ್ತಾನೆ. ಆದಿಶಕ್ತಿ ಯುವಾವಸ್ಥೆಯಲ್ಲಿದ್ದಾಗ ಶಿವದೇವರ ಜೊತೆಗೆ ವಿವಾಹ ಮಾಡ್ಕೊಳ್ಳೋದಕ್ಕೆ ಅವರು ಇಚ್ಛೆಯನ್ನು ಜಾಹೀರು ಮಾಡ್ತಾರೆ. ಆದರೆ ದಕ್ಷ ಆದಷ್ಟು ಪ್ರಯತ್ನ ಪಡ್ತಾನೆ ಶಿವದೇವರಿಂದ ಅವರಿಗೆ ವಿಮುಖ ಮಾಡಬೇಕಂತೇಳಿ. ಆದರೆ ಅದು ಆಗೋದಿಲ್ಲ. ಮಾತೆ ಸತಿ ಅಂದರೆ ದಾಕ್ಷಾಯಿಣಿ ಅವರು ಶಿವದೇವರ ಜೊತೆಗೆ ವಿರುದ್ಧ ಮದುವೆ ಮಾಡ್ಕೋತಾರೆ ದಕ್ಷನ ವಿರುದ್ಧ ಹೋಗಿ. ದಕ್ಷ ಅವತ್ತೇ ಮನಸ್ಸಿನಲ್ಲಿ ಇವಳು ನನ್ನ ನನ್ನ ಪಾಲಿಗೆ ಇವತ್ತು ಸತ್ತೋದಳು ಅಂತ ಯೋಚನೆ ಮಾಡ್ತಾನೆ ಅಥವಾ ತ್ಯಾಗ ಮಾಡಿಬಿಡ್ತಾನೆ ಮಾತೆದು. ಅದು ಅವನ ಪಾಲಿಗೆ ಸಹ ಕೆಡುಕೆ. ಏಕೆಂದರೆ ಮಾತೆ ಆದಿಶಕ್ತಿ ಪ್ರಸನ್ನರಾಗಿ ಬರ್ತೀನಿ ನಾನು ನಿನ್ನ ಮನೆಗೆ, ಆದರೆ ನೀನು ನನ್ನ ತಿರಸ್ಕಾರ ಮಾಡಿದಲ್ಲಿ ನಿನ್ನ ಸರ್ವನಾಶ ಖಚಿತ ಅಂತ ಹೇಳಿರ್ತಾರೆ. ದಕ್ಷನಿಗೆ ಅದು ನೆನಪು ಹೋಗಿದ್ದಿರುತ್ತೆ. ದಕ್ಷ ಅವತ್ತೇ ಅವನ ಸರ್ವನಾಶ ನಿಶ್ಚಿತ ಮಾಡ್ಕೊಂಡಿರ್ತಾನೆ. ಯಜ್ಞ ಮಾಡ್ತಾನೆ ದಕ್ಷ. ಆದರೆ ಯಜ್ಞದಲ್ಲಿ ಮಾತೆಗೆ ಆಹ್ವಾನ ನಿಮಂತ್ರಣ ಕೊಡೋದಿಲ್ಲ, ಮತ್ತು ಶಿವದೇವರಿಗೂ ಸಹ ನಿಮಂತ್ರಣ ಕೊಡೋದಿಲ್ಲ. ಎಲ್ಲರಿಗೂ ಅವ ನಿಮಂತ್ರಣ ಕೊಡ್ತಾನೆ, ಎಲ್ಲ ದೇವರಿಗೆ. ಆದರೆ ಶಿವದೇವರಿಗೆ ನಿಮಂತ್ರಣ ಕೊಡೋದಿಲ್ಲ. ಮತ್ತು ಶಿವದೇವರಿಗೆ ದ್ವಾರಪಾಲಕನನ್ನಾಗಿ ಮಾಡಿಸಿ ಅವರ ಒಂದು ಪ್ರತಿಮೆ ಮಾಡಿ ನಿಂದ್ರಿಸ್ತಾನೆ. ಮಾತೆ ಸತಿಗೆ ಗೊತ್ತಾಗುತ್ತೆ ತಂದೆ ಯಜ್ಞ ಮಾಡ್ತಾ ಇದ್ದಾರೆ ಅಂಥೇಳಿ. ಅದನ್ನು ಕೇಳಿ ಸತಿಯವರು ಖುಷಿ ತುಂಬ ಖುಷಿ ಆಗ್ತಾರೆ. ಶಿವದೇವರಿಗೆ ಹೇಳ್ತಾರೆ, ಹೋಗೋಣ, ನಮ್ಮ ತಂದೆ ಯಜ್ಞ ಮಾಡ್ತಾ ಇದ್ದಾರಂತೆ, ಬನ್ನಿ ಹೋಗೋಣ ಅಂತ ಹೇಳ್ತಾರೆ. ಆವಾಗ ಶಿವದೇವರು ಹೇಳ್ತಾರೆ, ನಿಮ್ಮ ತಂದೆ ಯಜ್ಞ ಮಾಡ್ತಾ ಇದ್ದಾರೆ, ಆದರೆ ಅವರು ನಿನಗೆ ನಿಮಂತ್ರಣ ಕೊಡಲಿಲ್ಲ, ಹೋಗೋದು ಸರಿಯಲ್ಲ, ಬೇಡ ಅಂತಾರೆ. ಆದರೆ ಮಾತೆ ಸತಿ, ನಾನು ಹೇಳಿದ್ನಲ್ಲ, ಅವರು ಪರಿಪಕ್ವ ಆಗಿಲ್ಲ. ಅವರು ಶರೀರ ರೂಪದಲ್ಲಿ ಇದ್ದಾಗ ಅವರು ಒಂದು ದಕ್ಷನ ಪುತ್ರಿಯಾಗಿದ್ದರು, ಇನ್ನೊಂದು ಅವರಿಗೆ ಆ ಅವಕಾಶ ಕೂಡ ದೊರಕಲಿಲ್ಲ ತನ್ನ ಶರೀರ ಪಕ್ವ ಮಾಡಿಕೊಳ್ಳಬೇಕು ಅಂಥೇಳಿ. ಅವರು ಆ ಶರೀರ ರೂಪದಲ್ಲೇ ಅವ್ರು ಹೇಗಿದ್ದರೂ ಹಾಗೆ ಶಿವದೇವರನ್ನು ಪಡ್ಕೋತಾರೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಮಾತು ನಾನು ಹೇಳ್ತೀನಿ, ಏನಂದರೆ ಸ್ವಯಂ ಆದಿ ಶಕ್ತಿಯವರು ಜನ್ಮ ತಾಳಲಿದ್ದಾರೆ ಅಂತ ಎಲ್ರಿಗೂ ಗೊತ್ತಿತ್ತು. ಅದಕ್ಕೋಸ್ಕರ ದಕ್ಷ ಏನು ಮಾಡ್ತಾನೆ, ನೀವು ಅವರ ಇವರ ಹತ್ರ ಜನ್ಮ ತಾಳೋದ್ಕಿಂತ ಮಾತೆ ನನ್ನ ಹತ್ರನೇ ಜನ್ಮ ತಾಳಿ ನನ್ನ ಪುತ್ರಿಯಾಗಿ ಬನ್ನಿ ಅಂತ ತಪಸ್ಸನ್ನು ಮಾಡಿ ವರ ಪಡೆದುಕೋತಾನೆ. ಅವರು ಅಂದರೆ ದಕ್ಷ ಫೋರ್ಸ್ ಮಾಡಿ ತನ್ನ ಮನೆಯಲ್ಲಿ ಆದಿಶಕ್ತಿಗೆ ಪುತ್ರಿಯಾಗಿ ಕರ್ಸ್ಕೋತಾನೆ. ಅದಕ್ಕೋಸ್ಕರನೇ ಆದಿಶಕ್ತಿ ಅಂತಾರೆ, ನೀನು ಕರ್ಸ್ಕೋತಾ ಇದೀಯಾ, ಆದರೆ ತಿರಸ್ಕಾರ ಮಾಡಿದಲ್ಲಿ ಸರ್ವನಾಶ ಖಚಿತ ಅಂಥೇಳಿ.
ಅದೆಲ್ಲ ಸಮಯ ಕಳೆದ ನಂತರ ದಕ್ಷ ಮರ್ತು ಬಿಡ್ತಾನೆ, ಅವನು ಮೆರೆಯೋಕ್ಕೆ ಶುರು ಮಾಡ್ತಾನೆ. ಮಾತೆ ಆದಿಶಕ್ತಿಯವರು ದಕ್ಷ ಪ್ರಜಾಪತಿ ಯಜ್ಞದಲ್ಲಿ ಹೋಗೋಣ ಅಂತ ಶಿವದೇವರಿಗೆ ಹೇಳಿದಾಗ ಶಿವದೇವರು ಬೇಡ, ಹೋಗೋದು ತಪ್ಪು, ಅಲ್ಲಿ ಏನೇ ಇರಲಿ, ಅಲ್ಲಿ ನಮಗೆ ಕರೆದಿಲ್ಲ, ಅಲ್ಲಿ ಬಂಗಾರದ ಮಳೆಯೇ ಬರಲಿ, ಅಲ್ಲಿ ಏನೇ ಆಗಲಿ ಹೋಗೋದು ಬೇಡ ಸತಿ ಅಂತ ಅಂದಿರ್ತಾರೆ. ಆವಾಗ ಆದಿಶಕ್ತಿಗೆ ಕ್ರೋಧ ಬರುತ್ತೆ. ನಾನು ಸಹ ಆದಿಶಕ್ತಿ, ನೀವು ಹೇಗೆ ನನ್ನನ್ನು ತಡಿತೀರಾ? ನೀವು ಶಿವದೇವರಾದರೆ ನಾನು ಆದಿಶಕ್ತಿ ಇದ್ದೀನಿ ಅಂತ ತನ್ನ ಸ್ವರೂಪವನ್ನು ವಿರಾಟ ಸ್ವರೂಪ ತಾಳಿ ತೋರಿಸ್ತಾರೆ. ತನ್ನ ದಶಮಹಾವಿದ್ಯೆಗಳನ್ನು ದಶ ದಿಶಾಗಳಲ್ಲಿ ಬಿಟ್ಟು ಶಿವದೇವರಿಗೆ ತಡೆಯೋಕ್ಕೆ ಹೇಳ್ತಾರೆ. ಅಂದರೆ ತಾನು ಹೋಗೋ ಮಾರ್ಗದಲ್ಲಿ ಅಡ್ಡಿ ಬರಬಾರ್ದು ಶಿವದೇವರಂಥೇಳಿ ಅವರ ವಿದ್ಯೆ ಅಂದರೆ ದಶಮಹಾವಿದ್ಯೆಗಳು, ಅದ್ರ ಬಗ್ಗೆ ಸಹ ಮಾತಾಡೋಣ ಮುಂದೆ. ಆ ಮಹಾವಿದ್ಯೆಗಳನ್ನು ಪ್ರತಿಯೊಂದು ದಶ ದ್ವಾರದಲ್ಲಿ ನಿಂದಿರಿಸಿ ಯಾವ ದ್ವಾರದಿಂದ ಯಾವ ದಿಕ್ಕಿನಿಂದಲೂ ಸಹ ಶಿವದೇವರು ಅವರಿಗೆ ತಡೆಯೋಕ್ಕೆ ಬರಬಾರ್ದು ಅಂತ ಖಾತ್ರಿ ಮಾಡಿಕೊಂಡು ತನ್ನ ತಂದೆಯ ಮನೆಗೆ ಹೋಗ್ತಾರೆ, ದಕ್ಷ ಪ್ರಜಾಪತಿಯ ಮನೆಗೆ. ಅಲ್ಲಿ ಹೋದಾಗ ದ್ವಾರದಲ್ಲಿ ಶಿವದೇವರನ್ನು ದ್ವಾರಪಾಲಕನಾಗಿ ನಿಂದಿರಿಸಿದ್ದನ್ನು ನೋಡಿ ಮಾತೆಗೆ ಧಕ್ಕೆ ಆಗುತ್ತೆ, ಇದೇನು ಈ ಥರ ಅಂಥೇಳಿ. ಅಲ್ಲಿಂದ ಮಾತೆ ಒಳಗಡೆ ಹೋಗ್ತಾರೆ, ಯಜ್ಞ ಆಗ್ತಾ ಇರುತ್ತೆ. ಅಲ್ಲಿ ಹೋಗಿ ದಕ್ಷ ಪ್ರಜಾಪತಿಗೆ ಕೇಳ್ತಾರೆ, ಏನು ತಂದೆ ನೀವು ಎಲ್ಲರನ್ನ ಕರೆದಿದ್ದೀರಾ, ನನಗೆ ನನಗೆ ಮತ್ತು ನನ್ನ ಪತಿಗೆ ಯಾಕೆ ಕರಲಿಲ್ಲ ಅಂತೇಳಿ. ಫಸ್ಟು ದಕ್ಷ ಏನು ಹೇಳ್ತಾನೆ, ಯಾರು ನೀನು ಅಂಥೇಳಿ. ನೀನು ಯಾರು, ಇಲ್ಲಿಗೆ ಯಾಕೆ ಬಂದಿದ್ದೀಯಾ, ನಿನ್ನನ್ನು ಕರೆದೇ ನೀನು ಯಾಕೆ ಬಂದಿದ್ದೀಯಾ, ಯಾರು ನೀನು, ಯಾರು ನಿನ್ನ ಪತಿ ಯಾರು, ಅವನು ಯಾರು, ಸ್ಮಶಾನವಾಸಿ ಭಸ್ಮ ರಮಿಸುವ ಆ ಶಿವನಿಗೆ ನಾನು ಯಾಕೆ ಕರಿಬೇಕು ಅಂತ ತುಂಬ ಅವಹೇಳನಕಾರಿ ಮಾತುಗಳನ್ನು ಆಡ್ತಾನೆ ದಕ್ಷ. ಇದನ್ನೆಲ್ಲ ಕೇಳಿ ಸತಿ ಅವರಿಗೆ ಒಂಥರ ದಿಕ್ಕು ತೋಚ್ದಂಗೆ ಆಗುತ್ತೆ. ಇದೇನು ಈ ಥರ ಆಗೋಗ್ತು, ನನ್ನ ತಂದೆಯೇ ಈ ಥರ ಮಾತಾಡ್ತಾ ಇದ್ದಾರೆ ನನ್ನ ಬಗ್ಗೆ, ನನ್ನ ಪತಿಯ ಬಗ್ಗೆ. ಅಲ್ಲಿ ನಾನು ನನ್ನ ಪತಿಗೆ ತಡೆದು ಬಂದಿದ್ದೀನಿ, ಇಲ್ಲಿ ಬಂದರೆ ಈ ಥರ ಆಗಿದೆ ಅಂತ ಮಾತೆ ಸತಿಗೆ ದಿಕ್ಕು ತೋಚದಂಗಾಗುತ್ತೆ. ಮತ್ತು ಸ್ವಯಂ ಶಿವದೇವರು ಬೇಡ ಅಂದರೂ ಸಹ ಅವರನ್ನು ಅಲ್ಲಿ ತಡೆದು ದಶಮಹಾವಿದ್ಯೆಗಳನ್ನು ಅಲ್ಲಿ ಬಳಸಿ ಅವರನ್ನು ತಡೆಸಿ ಇಲ್ಲಿಗೆ ಬಂದಿರ್ತಾರೆ.
ಅವರ ಅವಹೇಳನ ಮಾಡೋದಕ್ಕೆ ಮತ್ತೆ ಇನ್ನೂ ದಕ್ಷನಿಗೆ ಅವರೇ ಕಾರಣರಾಗಿರ್ತಾರೆ. ಅದಕ್ಕೋಸ್ಕರ ಶಿವನಿಂದನೆಗೆ ನಾನೇ ಕಾರಣನಾಗಿದ್ದೇನೆ. ಶಿವನಿಂದನೆ ಕೇಳಿದ ನಾನು ಇವಾಗ ಬದುಕಬಾರದು, ಈ ಜನ್ಮ ಈ ದಕ್ಷ ಕೊಟ್ಟಂತಹ ಶರೀರ ನನಗೆ ಬೇಡ ಅಂತ ಹೇಳಿ ಸ್ವಯಂ ಯೋಗಾಗ್ನಿ ಉತ್ಪನ್ನ ಮಾಡಿ, ಕ್ಷಮಿಸಿ ಶಿವದೇವರೇ, ನಾನು ಆತುರಪಟ್ಟು ಅನಾಹುತ ಮಾಡಿದ್ದೇನೆ ಮತ್ತು ನಾನು ಇನ್ನೂ ಪರಿಪಕ್ವವಾಗಿಲ್ಲ. ಈ ದಕ್ಷನ ಪುತ್ರಿಯಾಗಿ ಬಂದು ನಾನು ಸಹ ಇವನ ಅಹಂಕಾರ ಪಡೆದುಕೊಂಡಿದ್ದೇನೆ. ಅದಕ್ಕೋಸ್ಕರನೇ ನಾನು ನಿಮ್ಮ ಮಾತು ಕೇಳಲಿಲ್ಲ. ನಿಮ್ಮ ನಿಂದನೆಗೆ ಸಹ ನಾನು ಭಾಗಿಯಾಗಿದ್ದೇನೆ. ಇಂತಹ ಈ ದಕ್ಷನ ಶರೀರ ನನಗೆ ಬೇಡ, ನಾನು ಮತ್ತೆ ಬರ್ತೀನಿ ಮಹಾದೇವ ಅಂತ ಹೇಳಿ ಯೋಗ ಅಗ್ನಿ ಉತ್ಪನ್ನ ಮಾಡಿಕೊಂಡು ಭಸ್ಮ ಆಗ್ತಾರೆ. ಅವರು ಭಸ್ಮ ಆಗೋದಕ್ಕಿಂತ ಮುಂಚಿತವಾಗಿ ದಕ್ಷನಿಗೆ ಹೇಳ್ತಾರೆ, ನೀನು ಅಹಂಕಾರದಿಂದ ಮೆರೆದಿದ್ದೀಯಾ, ನಾನು ನಾನು ಅಂತ ಕುಣಿದಿದ್ದೀಯಾ, ನಿನ್ನ ಸರ್ವನಾಶ ಸ್ವಯಂ ನನ್ನ ಪತಿ ನನ್ನ ಮಹಾದೇವ ಬಂದು ಮಾಡ್ತಾರೆ ಅಂತ ಹೇಳಿ ಹೋಗ್ತಾರೆ. ಹಾಗೆ ಮಹಾದೇವ ಬಂದು ಶಿ ಆ ದಕ್ಷನ ಶೀಶವನ್ನು ಕಟ್ ಮಾಡ್ತಾರೆ. ಅದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿರಬಹುದು, ಗೊತ್ತಿಲ್ಲ ಅಂದರೆ ಸಹ ನಾನು ಹೇಳ್ತೀನಿ ಮುಂದೆ ಒಂದು ದಿನ. ಆಗ ಸಾವಿರಾರು ವರ್ಷಗಳಷ್ಟು ಮಾತೆ ಪರದಾಡ್ತಾರೆ. ಆತ್ಮ ಸ್ವರೂಪದಲ್ಲೋ ಅಥವಾ ಯಾವುದೋ ಒಂದು ಸ್ವರೂಪದಲ್ಲೋ ಮಾತೆ ತುಂಬ ಪರದಾಡ್ತಾರೆ, ತುಂಬ ಅವರು ಹಿಂಸೆ ಅನುಭವಿಸ್ತಾರೆ. ಸಾವಿರಾರು ವರ್ಷಗಳಷ್ಟುವರೆಗೆ ಪರದಾಡಿ ಪ್ರತಿಯೊಂದು ಜನ್ಮದಲ್ಲಿ ಅಸಫಲಗೊಂಡು ಮಾತೆ ಕೊನೆಗೆ ಪಾರ್ವತಿಯಾಗಿ ಜನ್ಮ ತಾಳ್ತಾರೆ. ಒಟ್ಟು ಶಿವದೇವರ ಕೊರಳಲ್ಲಿ ಆ ಮುಂಡ ಮಾಲ ಇದೆ ನೋಡಿ, ಒಂದೂರ ಎಂಟು ಮುಂಡಗಳಿವೆ. ಆ ನೂರ ಎಂಟು ಮಾತೆ ಜನ್ಮ ಪಟ್ಟಿದ್ದರಂತೆ. ಅಲ್ಲಿ ಎಷ್ಟು ಸಫಲಗೊಂಡ್ರೋ, ಎಷ್ಟು ಅಸಫಲಗೊಂಡ್ರೋ, ಎಷ್ಟು ಜನ್ಮಗಳಲ್ಲಿ ಶಿವದೇವರ ಜೊತೆಗೆ ಇದ್ರೋ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಮಾತೆ ಪಾರ್ವತಿಯಾಗಿ ಬಂದು ಕಷ್ಟಪಟ್ಟು ತಪಸ್ಸನ್ನು ಮಾಡಿ ಶಿವದೇವರಿಗೆ ಪ್ರಾಪ್ತವಾದಂತಹ ಈ ದಿನ ಗೌರಿ ಪೂಜೆ ಮಾಡೋದು. ನಾವು ಗೌರಿಹಬ್ಬ ಅಂತ ಮಾಡ್ತೀವಲ್ಲ, ಅದೇ ದಿನ. ಆ ದಿನ ಶಿವದೇವರು ಅವರಿಗೆ ಪ್ರಸನ್ನರಾಗಿ ವಿವಾಹ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರನೇ ಆ hartalika ತೀಜ ಅವತ್ತಿನ ದಿವಸ ವಿವಾಹ ಆಗೋದಿಲ್ಲ, ಆದರೆ ಅವತ್ತಿನ ದಿನ ಒಪ್ಕೋತಾರೆ, ನಾನು ವಿವಾಹ ಮಾಡ್ಕೋತೀನಿ ನಿಮಗೆ ಅಂತ. ಆ ದಿನ ಸಫಲವಾದ ದಿನ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿರಬೇಕು ಅನ್ಕೋತೀನಿ. ಇಷ್ಟ ಆದಲ್ಲಿ ಖಂಡಿತ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.